ಸಿಎಂ ರಾಜ್ಯಪಾಲರ ನಡುವಿನ ದಿಢೀರ್ ಸಭೆ ಯಾಕೆ? ಕಿಕ್ ಬ್ಯಾಕ್ ಆರೋಪಕ್ಕೆ ವಿವರಣೆ ಕೊಟ್ರ ಹೈಕಮಾಂಡ್ಗೂ ಸಿಎಂ ಹೇಳಿದ್ದೇನು? ಇದುವೇ ಚದುರಂಗದ ಎರಡನೇ ಸ್ಟೋರಿ, ರಾಜ್ಯಪಾಲರಿಗೆ ಸಿಎಂ ವಿವರಣೆ. ಮುಖ್ಯಮಂತ್ರಿ siddaramaiah ನವರ ವಿರುದ್ಧ ಮೂಡಾದಲ್ಲಿ ಅಕ್ರಮ ಎಸಗಿದ್ದಾರೆ ಅನ್ನುವಂತಹ ದೂರು ಜುಲೈ ತಿಂಗಳಿನ ಇಪ್ಪತ್ತಾರನೇ ತಾರೀಕಿನಂದು ಅಥವಾ ಇಪ್ಪತ್ತೇಳನೇ ತಾರೀಕಿನಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯಪಾಲರ ಕೈಗೆ ಸೇರಿದಾಗ ಬೆಳಗ್ಗೆ ಬಂದಂತಹ ಆ ದೂರನ್ನು ಸಂಜೆಯ ಹೊತ್ತಿಗೆ ಡಿಸ್ಪೋಸ್ ಮಾಡಿ ಮುಖ್ಯಮಂತ್ರಿಯವರಿಗೆ ಶೋಕಾಸ್ ನೋಟಿಸ್ ಕೊಟ್ಟರು ಅನ್ನುವಂತಹ ಆರೋಪವನ್ನು ಮುಂದೆ ಕಾಂಗ್ರೆಸ್ನವರು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಬಂದಿದ್ರು. ಅದರಿಂದ ಎಚ್ಚೆತ್ತುಕೊಂಡು ಅಥವಾ ನಿಜಕ್ಕೂ ತಾವೇನು ತಪ್ಪು ಮಾಡಿಲ್ಲ ಅನ್ನುವಂತಹ ವಿವರಣೆಯನ್ನು ಕೊಡುವಂತಹ ಉದ್ದೇಶದಿಂದ ಮುಖ್ಯಮಂತ್ರಿ siddaramaiah ನವರು ಅವರಿಗೆ ಗಣಿ ನವೀಕರಣದಲ್ಲೂ ಕೂಡ ಅಕ್ರಮ ಎಸಗಿದ್ದಾರೆ ಅನ್ನುವಂತಹ ದೂರು ರಾಜ್ಯಪಾಲರಿಗೆ ಹೋಗಿರುವಂತಹ ಸಂದರ್ಭದಲ್ಲೇ ರಾಜ್ಯಪಾಲರನ್ನ ಭೇಟಿಯಾಗಿ ವಿವರಣೆ ಕೊಟ್ಟು ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಗಣಿ ನವೀಕರಣದಲ್ಲಿ ಸಿಎಂ ವಿರುದ್ಧ ಕಿಕ್ ಬ್ಯಾಕ್ನ ಆರೋಪ ಇರುವಂಥದ್ದು. ಇಲ್ಲಿ ಮುಖ್ಯಮಂತ್ರಿ siddaramaiah ನವರ ವಿರುದ್ಧ ಇರುವಂತಹ ಆಪಾದನೆ ಗಣಿ ಗುತ್ತಿಗೆಯ ನವೀಕರಣಕ್ಕಾಗಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ, ಐನೂರು ಕೋಟಿ ರೂಪಾಯಿವರೆಗೆ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ಹೇಳ್ಕೊಂಡು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಈಗ ರಾಜ್ಯಪಾಲರಿಗೆ ಮುಖ್ಯಮಂತ್ರಿ siddaramaiah ನವರು ವಿವರಣೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಬಗ್ಗೆಯೂ ಕೂಡ ಅವರು ವಿವರಣೆಯನ್ನ ಮತ್ತು ಸ್ಪಷ್ಟನೆಯನ್ನ ಕೊಟ್ಟು ಬಂದಿದ್ದಾರೆ. ಏನೇನಾಗಿದೆ, ಯಾವ ಸ್ವರೂಪದಲ್ಲಾಗಿದೆ, ಯಾವ ಕಾರಣಕ್ಕಾಗಿ ತಮ್ಮ ವಿರುದ್ಧ ಇಂಥದ್ದೊಂದು ಆರೋಪ ಬಂದಿದೆ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ siddaramaiah ನವರು ವಿವರಣೆಯನ್ನು ಕೊಟ್ಟಿದ್ದಾರೆ, ಸ್ಪಷ್ಟನೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಯಾಕಂದ್ರೆ ನಿನ್ನೆ ದಿಢೀರಂತೇಳಿ ಮುಖ್ಯಮಂತ್ರಿ siddaramaiah ನವರು ರಾಜ್ಯಪಾಲರನ್ನ ಭೇಟಿಯಾಗಿದ್ರು. ರಾಜಭವನಕ್ಕೆ ತೆರಳಿ ರಾಜ್ಯಪಾಲರನ್ನ ಭೇಟಿಯಾಗಿದ್ರು. ಮುಖ್ಯಮಂತ್ರಿ siddaramaiah ವಿರುದ್ಧ ಮತ್ತೊಂದು ಆರೋಪ ಕೇಳಿ ಬಂದಿತ್ತು. ವಿಶೇಷವಾಗಿ ಗಣಿ ಕಂಪನಿಗಳ ಗುತ್ತಿಗೆ ನವೀಕರಣಕ್ಕೆ, ಎಂಟು ಗಣಿ ಕಂಪನಿಗಳ ಗುತ್ತಿಗೆ ನವೀಕರಣಕ್ಕೆ ಸರಿಸುಮಾರು ಐನೂರು ಕೋಟಿ ರೂಪಾಯಿಯಷ್ಟು ಕಿಕ್ ಬ್ಯಾಕ್ ಪಡೆದಂತಹ ಆರೋಪ ಇತ್ತು. ಐನೂರು ಕೋಟಿ ಕಿಕ್ ಬ್ಯಾಕ್ ಆರೋಪ ಬಂದಂತಹ ಸಂದರ್ಭದಲ್ಲಿನೇ ಮುಖ್ಯಮಂತ್ರಿ siddaramaiah ನವರು ಇದು ಮತ್ತಿನ್ನೊಂದಷ್ಟು ಕಾನೂನು ಸಮರಕ್ಕೆ ಬೇಡ ಅಂತೇಳಿ ಅಲರ್ಟ್ ಆಗಿದ್ದಾರೆ. ನಿನ್ನೆ ದಿಢೀರನೆ ಗವರ್ನರ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಯವರು ಮಾತುಕತೆಯನ್ನು ನಡೆಸಿದ್ದಾರೆ. ಸುಮಾರು ಒಂದು ಗಂಟೆಯ ಕಾಲ ಗವರ್ನರ್ ಜೊತೆಗೆ ಸಿಎಂ siddaramaiah ನವರ ಚರ್ಚೆ ನಡೆದಿದೆ. ಆ ಡ್ಯೂರೇಷನ್ ನೋಡಿದಾಗಲೇ ವಿಚಾರ ಗಂಭೀರ ಇದೆ ಅಂತೇಳಿ ಗೊತ್ತಾಗುತ್ತೆ. ಗಣಿ ಕಂಪನಿಗಳ ನವೀಕರಣದ ಬಗ್ಗೆ ವಿವರಣೆಯನ್ನ ಮುಖ್ಯಮಂತ್ರಿ siddaramaiah ನವರು ಕೊಟ್ಟಿದ್ದಾರೆ ಗವರ್ನರ್ ಗೆಹ್ಲೋಟ್ ಅವರಿಗೆ. ಕಾನೂನು ಇತಿಮಿತಿಯೊಳಗೆ ನವೀಕರಣ ಅಂತ ವಿವರಣೆಯನ್ನ ನೀಡಲಾಗಿದೆ. ಕಾನೂನಿನ ಇತಿಮಿತಿಯೊಳಗೆ ನವೀಕರಣ ಅಂತ ವಿವರಣೆಯನ್ನ ನೀಡಿರುವಂಥದ್ದು. ನನ್ನ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಿದೆ ಅನ್ನುವಂತಹ ಸ್ಪಷ್ಟೀಕರಣವನ್ನು siddaramaiah ನವರು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೊಟ್ಟಿದ್ದಾರೆ. ಇದನ್ನ ರಾಜ್ಯಪಾಲರಿಗೂ ಕೂಡ ಕೊಟ್ಟು ಬಂದಿದ್ದಾರೆ. ದುಷ್ಟಶಕ್ತಿಗಳು ರಾಜಭವನವನ್ನ ತಪ್ಪು ದಾರಿಗೆ ಇಳಿತಾ ಇದ್ದಾವೆ. ದುಷ್ಟಶಕ್ತಿಗಳು ತಪ್ಪು ದಾರಿಗೆ ಇಳಿತಾ ಇದ್ದಾವೆ. ಎರಡ್ ಸಾವಿರದ ಹದಿನೈದಕ್ಕಿಂತ ಮೊದಲು ಅಸ್ತಿತ್ವದಲ್ಲಿದ್ದದ್ದು M M D R nineteen fifty seven ಆ ಕಾಯ್ದೆ ಇತ್ತು ಎರಡ್ ಸಾವಿರದ ಹದಿನೈದಕ್ಕಿಂತ ಮೊದಲು. ಈ ಕಾಯ್ದೆ ಪ್ರಕಾರ ನವೀಕರಣವು ಇಪ್ಪತ್ತು ವರ್ಷಗಳಿಗೆ ಅನ್ವಯ ಆಗ್ತಾ ಇತ್ತು. ಅದರ ಪ್ರಕಾರವಾಗಿ ನಾವು ರಿನ್ಯೂವಲ್ ಮಾಡೋದಕ್ಕೆ ಹೊರಟಿದ್ವಿ. ಗಣಿಗುತ್ತಿಗೆಯ ನವೀಕರಣಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಿತ್ತು ಅನ್ನುವಂತಹ ಅಂಶವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದಕ್ಕೆ ಷರತ್ತುಬದ್ಧ ತಾತ್ವಿಕ ಅನುಮೋದನೆಯನ್ನು ಮಾತ್ರ ಕೊಟ್ಟಿದ್ವಿ. ಯಾಕಂದರೆ ಅವರು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಪಡ್ಕೊಂಡು ಬಂದ ನಂತರ ಫೈನಲ್ ಅಪ್ರೂವಲ್ ಸಿಗ್ತಾ ಇತ್ತು. ಆದರೆ ಎರಡು ಸಾವಿರದ ಹದಿನೈದರ ಜನವರಿ ಹನ್ನೆರಡರಂದು ಎಂ ಎಂ ಡಿ ಆರ್ ಕಾಯ್ದೆಗೆ ತಿದ್ದುಪಡಿ ಆಗುತ್ತೆ. ಆ ಕಾಯ್ದೆಗೆ ತಿದ್ದುಪಡಿ ಆದಂಥ ತಕ್ಷಣಕ್ಕೆ ನಾವು ನಂತರ ನಾನಾ ಹಂತದ ಪರಿಶೀಲನೆಯನ್ನ ಆಲ್ರೆಡಿ ಕೊಟ್ಟಿದ್ದಂತಹ ತಾತ್ವಿಕ ಅನುಮೋದನೆಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಲಾಯಿತು. ಎರಡು ಸಾವಿರದ ಹದಿನೈದರ ಫೆಬ್ರವರಿ ಒಂಬತ್ತರಂದು ಎಂಟು ಕಂಪನಿಗಳ ತಾತ್ವಿಕ ಅನುಮತಿಯನ್ನು ರದ್ದು ಮಾಡಿದ್ದೆವು ಅನ್ನೋದನ್ನು ಕೂಡ siddaramaiah ಹೇಳಿದ್ದಾರೆ. ತಿದ್ದುಪಡಿ ಕಾಯ್ದೆಯಂತೆ ಕ್ರಮ ವಹಿಸಲು ಸೂಚಿಸಲಾಯಿತು ಅಂತ ಹೇಳಿದ್ದಾರೆ. ಸರ್ಕಾರದ ಬೊಕ್ಕಸಕ್ಕೆ ಯಾವುದೇ ರೀತಿಯಾದಂತಹ ನಷ್ಟ ಇದರಿಂದ ಆಗಿಲ್ಲ. ಐದು ಸಾವಿರ ಕೋಟಿ ರೂಪಾಯಿವರೆಗೆ ನಷ್ಟ ಆಗಿದೆ ಅಂತೇಳಿ ಈಗಾಗಲೇ ರಾಜ್ಯಪಾಲರಿಗೆ ಸಲ್ಲಿಕೆ ಆಗಿರುವಂಥ ದೂರಿನಲ್ಲಿ ಇರುವಂಥ ಅಂಶ. ಇದಾದ ನಂತರ ಯಾವಾಗ ಗವರ್ನರ್ನ ಭೇಟಿಯಾದರೂ ಈ ವಿಚಾರ ತಿಳಿತಿದ್ದಂಗೆ ಹೈಕಮಾಂಡ್ನವರು ಕೂಡ siddaramaiah ಕರೆ ಮಾಡಿ ಕೇಳಿದ್ದಾರೆ, ಯಾವ ಕಾರಣಕ್ಕಾಗಿ ರಾಜ್ಯಪಾಲರ ಜೊತೆಗೆ ಮಾತುಕತೆಯನ್ನು ನಡೆಸಬೇಕಾದಂಥ ಅವಶ್ಯಕತೆ ಇತ್ತು ಅಂತೇಳಿ. ಗವರ್ನರ್ ಭೇಟಿ ಬಳಿಕ ಕೇಂದ್ರ ವರಿಷ್ಠರಿಂದ ಸಿಎಂಗೆ ದೂರವಾಣಿ ಕರೆ ಬಂದಿತ್ತು. ಈ ಸಂದರ್ಭದಲ್ಲಿ ಸಿಎಂ ಜೊತೆಗೆ ರಣದೀಪ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್ ಅವರು ಚರ್ಚೆ ನಡೆಸಿದ್ದಾರೆ. ಕಿಕ್ ಬ್ಯಾಕ್ ಆರೋಪ ಮತ್ತು ರಾಜ್ಯಪಾಲರ ಜೊತೆಗಿನ ಚರ್ಚೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಕಿಕ್ ಬ್ಯಾಕ್ ಕೇವಲ ರಾಜಕೀಯ ಪ್ರೇರಿತ ಆರೋಪ ಅನ್ನುವಂತಹ ವಿವರಣೆಯನ್ನು ಹೈಕಮಾಂಡ್ನ ನಾಯಕರಿಗೂ ಕೂಡ siddaramaiah ಮನದಟ್ಟು ಮಾಡಿಕೊಡುವಂತಹ ಕೆಲಸ ಮಾಡಿದ್ದಾರೆ. ಆದರೆ ಗವರ್ನರ್ ಕೇವಲ ಸಿಎಂ siddaramaiah ವಿವರಣೆಗೆ ತೃಪ್ತರಾಗ್ತಾರಾ ಅಥವಾ ಕಾನೂನು ಇಲಾಖೆಯಿಂದ ಬರುವಂತಹ ಸಲಹೆಯ ಪ್ರಕಾರ ಮುಂದೇನಾದರೂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅಂತ ನೋಡಬೇಕಾಗಿದೆ.